ಇಂಗ್ಲೀಷ್ನಲ್ಲಿ ಒಂದು ಮಾತು ಹೇಳ್ತಾರೆ, elders life is children's copy book ಅಂತ. ಅಂದರೆ ದೊಡ್ಡವರ ಜೀವನ ಇದೆಯಲ್ಲ, ಅದು ಮಕ್ಕಳಿಗೆ ಕಾಪಿ ಪುಸ್ತಕ ಇದ್ದ ಹಾಗೆ ಅಂತ. ಮಕ್ಕಳಿಗೆ ಗೀಚೋದಕ್ಕೆ ಅಂತ ಬಿಡಿ, ಅದು ಅಯ್ಯೋ ಪೇಪರ್ ಹಾಳಾಯಿತು ಅಂತ ಕೂಗಬೇಡಿ. ಇಲ್ಲ, ನಿಮ್ಮ ಮಗು ಆಟದ ಮೂಲಕನೇ ಬರೆಯೋ ಅಂಥದ್ದನ್ನು ಕಲಿತಾ ಇದೆ. ಕೆಲವರು ತಂದೆ ತಾಯಿಗಳಂತೂ ತಮ್ಮ ಮಕ್ಕಳನ್ನ ಗಲಾಟೆ ಮಾಡದೆ ಶಾಂತವಾಗಿ ಇಡ್ಲಿಕ್ಕೆ ಅವ್ರ ಕೈಯಲ್ಲಿ ಒಂದು ಮೊಬೈಲ್ ಹಾಕ್ತಾರೆ. ಆ ಮೊಬೈಲ್ ಆಡ್ಕೊಂಡು ಗಂಟೆಗಳಗಟ್ಟಲೆ ಆ ಮಕ್ಕಳು ಇರ್ತಾರೆ. ಈ ಮೊಬೈಲನ್ನು ಇಷ್ಟು ಚೆನ್ನಾಗಿ ಕಲಿತಾರಲ್ಲ, ಕಾರಣ ಏನು? ಎಲ್ ಅಂದರೆ ಲಿಸನ್, ಎಸ್ ಅಂದರೆ ಸ್ಪೀಕ್, ಆರ್ ಅಂದರೆ ರೀಡ್, ಡಬ್ಲ್ಯೂ ಅಂದರೆ ರೈಟ್ ಅಂತ. LSRW ಇದು ಕಲಿಯೋ ಅಂತಹ ಹಂತ ಹಂತಗಳದು. ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದಲ್ಲಿ ಮಕ್ಕಳ ಅಕ್ಷರಾಭ್ಯಾಸ ಯಾವ ವಯಸ್ಸಿನಲ್ಲಿ ಮತ್ತು ಹೇಗೆ ಪ್ರಾರಂಭ ಆಗಬೇಕು ಅನ್ನೋವಂಥ ವಿಷಯವನ್ನು ಹೇಳ್ತೀನಿ. ತುಂಬ ಜನ ಪಾಲಕರು ಒಂದು ಕಂಪ್ಲೇಂಟ್ ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಸರಿಯಾಗಿ ಬರೆಯೋದಕ್ಕೆ ಬರೋದಿಲ್ಲ, ಸರಿಯಾಗಿ ಬರೆಯಲ್ಲ ಅಂತ ಒಂದೇ ಸಮನೆ ಅಳ್ತಾರೆ ಕೆಲವರು ಪೇರೆಂಟ್ಸ್. ಆದರೆ ಅದೇ ಪೇರೆಂಟ್ಸ್ದು ಮಕ್ಕಳು ಮೊಬೈಲನ್ನು ಚೆನ್ನಾಗಿ ಅದನ್ನು ಉಪಯೋಗಿಸೋದು ಎಲ್ಲ ಕಲ್ತ್ಬಿಟ್ಟಿರ್ತಾರೆ. ಯಾಕೆ ಹೀಗೆ? ಈಗಂತೂ 6 ತಿಂಗಳು ಅಥವಾ 3 ವರ್ಷದ ಮಗು ಸ್ಮಾರ್ಟ್ ಫೋನಲ್ಲಿ ಇಟ್ಕೊಂಡು, 1 ವರ್ಷದ ಮಗುನು ನಾನು ನೋಡಿದ್ದೀನಿ, ಅದು ಚೆನ್ನಾಗಿ ಮಾತಾಡಿಸ್ಕೊಂಡು ಅಥವಾ ಅದರಲ್ಲಿ ಏನೋ ಆಟ ಆಡ್ಕೊಂಡಿರುತ್ತೆ. ಕೆಲವರು ತಂದೆ ತಾಯಿಗಳಂತೂ ತಮ್ಮ ಮಕ್ಕಳನ್ನು ಗಲಾಟೆ ಮಾಡದೆ ಶಾಂತವಾಗಿ ಇಡಲಿಕ್ಕೆ ಅವ್ರ ಪಾಡಿಗೆ, ಅಂದರೆ ದೊಡ್ಡವರು ತಮ್ಮ ಕೆಲಸದಲ್ಲಿ ತೊಡಗಬೇಕಾದ್ರೆ ಇವರು ಸುಮ್ಮನೆ ಕಿಟಿ ಕಿಟಿ ಮಾಡ್ತಿರ್ತಾರಲ್ಲ, ಅವ್ರನ್ನ ಶಾಂತಗೊಳಿಸೋದಕ್ಕೆ ಅವ್ರ ಕೈಯಲ್ಲಿ ಒಂದು ಮೊಬೈಲ್ ಹಾಕ್ತಾರೆ. ಆ ಮೊಬೈಲ್ ಆಡ್ಕೊಂಡು ಗಂಟೆಗಳಗಟ್ಟಲೆ ಆ ಮಕ್ಕಳು ಇರ್ತಾರೆ. ಈ ಮೊಬೈಲನ್ನು ಇಷ್ಟು ಚೆನ್ನಾಗಿ ಕಲಿತಾರಲ್ಲ, ಕಾರಣ ಏನು ಅಂದರೆ ಮಕ್ಕಳು ತಮ್ಮ ತಂದೆ ತಾಯಿಯವರು ಬೇಕಾದಷ್ಟು ಸಾರಿ ದಿನದಲ್ಲಿ 24 ಸರಿ ಆ ಮೊಬೈಲ್ ಉಪಯೋಗಿಸಿ ಮಾತಾಡೋದನ್ನು ಇನ್ನೇನು ಮಾಡೋದನ್ನು ನೋಡಿರ್ತಾರೆ. ಅದಕ್ಕೋಸ್ಕರನೇ ತಮಗೆ ಸಿಕ್ಕ ತಕ್ಷಣ ಅವಕಾಶದಲ್ಲಿ ಆ ಮೊಬೈಲ್ ಅನ್ನೋ ಅಂಥ ಒಂದು ಮಾಯಾ ಪೆಟ್ಟಿಗೆ ಅದು, ಅದನ್ನು ಉಪಯೋಗಿಸೋದನ್ನು ಅವರು ಕಲ್ತ್ಬಿಡ್ತಾರೆ. ಇಂಗ್ಲೀಷ್ನಲ್ಲಿ ಒಂದು ಮಾತು ಹೇಳ್ತಾರೆ, elders life is children's copy book ಅಂತ. ಅಂದರೆ ದೊಡ್ಡವರ ಜೀವನ ಇದೆಯಲ್ಲ, ಅದು ಮಕ್ಕಳಿಗೆ ಕಾಪಿ ಪುಸ್ತಕ ಇದ್ದ ಹಾಗೆ ಅಂತ. ಕಾಪಿ ಪುಸ್ತಕದಲ್ಲಿ ಮೇಲ್ಗಡೆ ಇರೋದನ್ನು ನೋಡ್ಕೊಂಡು ಹಾಗೇ ನಾವು ಬರಿತೀವಲ್ಲ ಕೆಳಗಡೆ, ದೊಡ್ಡವರು ಏನು ಮಾಡ್ತಾರೋ ಅದನ್ನು ಇವರು ಅನುಸರಿಸ್ತಾರೆ. ತಮ್ಮ ಮಕ್ಕಳು ಬರೆಯಲ್ಲ ಅಂತ ಒಂದೇ ಸಮನೆ ಅಳ್ತಾರಲ್ಲ ಪಾಲಕರು, ಅಂಥ ಪಾಲಕರು ಬರೆಯೋದನ್ನು ಅವರ ಮಕ್ಕಳು ಎಷ್ಟು ನೋಡಿರ್ತಾರೆ? ನೋಡಿರ್ತಾರೋ ಇಲ್ವೇ ಇಲ್ವೋ? ಕೆಲವರು ಪಾಲಕರದ ಧೋರಣೆ ಹೇಗಿರುತ್ತೆ ಅಂದರೆ, ನಾನು ಮಾಡಿದ ಹಾಗೆ ಮಾಡಬೇಡ, ನಾನು ಹೇಳಿದ ಹಾಗೆ ಮಾಡು. Don't do as I do, do as I say. ಇದು ಅವ್ರದ್ದು ಮಂತ್ರ ಅದು. ಆದರೆ ಮಕ್ಕಳು ಹೀಗೆ ಮಾಡಲ್ಲ. ಮಕ್ಕಳು ಮುಖ್ಯವಾಗಿ ಕಲಿಯೋದನ್ನೇ ದೊಡ್ಡವರನ್ನು ನೋಡಿ ಅನುಸರಿಸೋದ್ರದ್ದು ಮೂಲಕ. ಅದು ಇರಲಿ, ಮಕ್ಕಳು ಅವರು ಚೆನ್ನಾಗಿ ಬರೆಯೋದನ್ನು ಕಲಿಬೇಕಾದ್ರೆ ದೊಡ್ಡವರು ತಮಗೆ ಬರೆಯೋದು ಏನೂ ಇಲ್ಲದೇ ಇದ್ರೂ ಕೂಡ, ನಾಟಕಕ್ಕೋಸ್ಕರ ಆದ್ರೂ ಕೂಡ ಮಕ್ಕಳ ಎದುರುಗಡೆ ಸ್ವಲ್ಪ ಬರೆದ್ರೆ ಅಂಥ ಮಕ್ಕಳು ಬರೆಯೋದನ್ನು ಚೆನ್ನಾಗಿ ಕಲ್ತ್ಕೊಳ್ಳೋ ಅಂಥ ಅವಕಾಶ ಇರುತ್ತೆ. ಬೇಕಾದರೆ ಒಂದು ಪ್ರಯೋಗ ನೀವು ಮಾಡ್ಬೋದು. ದೊಡ್ಡವರು ಬರಿತಾ ಇರಲಿ, ನೀವು ಎಲ್ಲೋ ಒಂದಿಷ್ಟು ಪೇಪರ್ ಇಟ್ಕೊಂಡು ಬರೀತಾ ಇರಿ, ಪೆನ್ಸಿಲಿಂದನೋ ಪೆನ್ನಿಂದನೋ ಬರೆಯೋದನ್ನು ಮಗು ನೋಡಲಿ ಅದು. ಆಮೇಲೆ ಆ ಪೇಪರು ಪೆನ್ಸಿಲ್ಲು ಅಲ್ಲೇ ಬಿಟ್ಟು ನೀವು ಎದ್ದು ಹೋಗ್ಬಿಡಿ. ಅದು ಅಂದರೆ ಆ ಮಗು ಕೈಗೆ ಸಿಗೋ ಹಾಗೆ ಹೋಗಿ, ನೀವು ಆ ಕೋಣೆಯ ಹೊರಗೆ ಹೋಗಿ ಇಣುಕು ನೋಡ್ತಾ ಇರಿ ಆ ಮಗು ಏನು ಮಾಡುತ್ತೆ ಅಂತ ನೋಡಿ. ಖಂಡಿತ ನಾನು ಗ್ಯಾರಂಟಿ ಹೇಳ್ತೀನಿ, ಈ ಪ್ರಯೋಗ ಮಾಡಿ ನೋಡಿ. ಯಾವಾಗ ತಾನು ಒಬ್ಬನೇ ಇರುತ್ತೋ ಮಗು, ದೊಡ್ಡವರು ಹೋದ ತಕ್ಷಣವೇ ಮೊದಲು ಅದನ್ನು ತಗೊಳ್ಳೋದೇನೆ ಪೆನ್ನು, ಆ ಪೇಪರ್ ತಗೊಂಡು ನೀವು ಮಾಡ್ತಾ ಇರ್ತೀರಲ್ಲ ಅದೇ ಥರನೇ ಅದು ಗೀಚೋಕೆ ಶುರು ಮಾಡುತ್ತೆ. ಎಷ್ಟೋ ಸರಿ ಮಕ್ಕಳ ಅಣ್ಣನೋ ಅಕ್ಕನೋ ದೊಡ್ಡ ಕ್ಲಾಸಲ್ಲಿ ಇರ್ತಾರೆ, ಅವರು ಬರೆಯೋ ಅಂಥ ಪುಸ್ತಕ ಇದೆಯಲ್ಲ, ಅವರು ಅಕಸ್ಮಾತ್ ಬಿಟ್ಟು ಎಲ್ಲೋ ಹೋಗಿರ್ತಾರೆ. ಹೇಗೋ ಬೈ ಚಾನ್ಸ್ ಮಗುಗೆ ಅದು ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ. ಆ ಮಗು ಆ ದೊಡ್ಡವ್ರು ಏನು ಮಾಡ್ತಿರ್ತಾರೋ, ತನಗಿಂತ ಅಕ್ಕನೋ ದೊಡ್ಡ ಅಣ್ಣನೋ ಇರೋರು, ಆ ಥರನೇ ಅದನ್ನು ಗೀಚೋದಕ್ಕೆ ಶುರು ಮಾಡ್ತಾರೆ. ಆಗ ಬಂದು ನೋಡಿರೋ ಅಂಥ ಅಕ್ಕ ಅಣ್ಣ, ಅಯ್ಯೋ ನನ್ನ ಪೇಪರೆಲ್ಲ ಹಾಳಾಯಿತು, ಫೇರ್ ಬುಕ್ಕೆಲ್ಲ ಹಾಳಾಯಿತು ಅಂತ ಅಳಲಿಕ್ಕೆ ಶುರು ಮಾಡ್ತಾರೆ. ನಿಜ ಅಲ್ವಾ? Elders life is children's copy book. ನೋಡಿ, ಈ ವಿಡಿಯೋದಲ್ಲಿ ಎರಡು ವಿಷಯ ನಾವು ಚರ್ಚೆ ಮಾಡೋದಿದೆ. ಮಕ್ಕಳ ಕೈ ಬರಹ ಅಥವಾ ಅಕ್ಷರಾಭ್ಯಾಸ ಅಂತ ಕರೆಯೋಣ, ಯಾವ ವಯಸ್ಸಿನಲ್ಲಿ ಪ್ರಾರಂಭ ಆಗಬೇಕು ಒಂದನೇದು, ಎರಡನೇದು ಅದು ಹೇಗೆ ಪ್ರಾರಂಭ ಆಗಬೇಕು ಅಂತ. ಕೈ ಬರಹ ಅಥವಾ ಅಕ್ಷರಾಭ್ಯಾಸ ಅಧಿಕೃತವಾಗಿ ಮಾಡಿಸ್ಬೇಕಾದ್ರೆ ಇದು ಎಲ್ರಿಗೂ ಗೊತ್ತಾಗುವಂಥ ಕಾಮನ್ ಸೆನ್ಸ್. ಅವರು ಕೈಯಿಂದ ಬರೆಯೋದು, ಕೈ ಮೂಲಕ. ಕೈದು ಸ್ನಾಯುಗಳು, ಮಸಲ್ಸ್, ಆ ಬರೆಯೋ ಅಂಥ ಕ್ರಿಯೆಗೆ ಬೇಕಾಗಿರುವಷ್ಟು ಗಟ್ಟಿತನ, ಬಲಿಷ್ಠವಾಗಿರಬೇಕು ಒಂದನೇದು. ಎರಡನೇದು ಕೂಡ ಅಧಿಕೃತವಾಗಿ ಬರೆಯೋದನ್ನು ಕಲಿಯೋದಕ್ಕೆ ಮನಸ್ಸು ಕೂಡ ಸಿದ್ಧವಾಗಿರಬೇಕು. ಇದು ಮಕ್ಕಳ ಮನಸ್ಸಿಗೆ ಸಂಬಂಧಪಟ್ಟಂತೆ ಒಂದು ಮನೋವಿಜ್ಞಾನ, ಇದು ಚೈಲ್ಡ್ ಸೈಕಾಲಜಿ. ಇದು ಸಾಮಾನ್ಯವಾಗಿ ವಿದೇಶಗಳಲ್ಲಿ 4-5 ವರ್ಷ ಆಗೋವರೆಗೂ, ಮಗು ಆ ವಯಸ್ಸಾಗೋವರೆಗೂ ಕೂಡ ಮಕ್ಕಳಿಗೆ ಬರೆಯೋದನ್ನು ಅಧಿಕೃತವಾಗಿ ಅವರು ಪ್ರಾರಂಭ ಮಾಡೋದಿಲ್ಲ. ಯಾಕೆ ಅಂದರೆ ಚೈಲ್ಡ್ ಸೈಕಾಲಜಿ ಪ್ರಕಾರ ಇನ್ನೂ ಚಿಕ್ಕವರಿರುವಂಥ ಮಕ್ಕಳ ಕೈ ತುಂಬ ಎಳೇದಾಗಿರುತ್ತೆ, ಬರೆಯೋ ಅಂಥ ಕ್ರಿಯೆಗೆ ಬೇಕಾದಷ್ಟು ಬಲಿಷ್ಠವಾಗಿರಲ್ಲ ಅನ್ನೋದು ಒಂದು. ಎರಡನೇದು, ಮನಸ್ಸು ಕೂಡ ಬರೆಯೋ ಅಂಥ ಕ್ರಿಯೆಯನ್ನು ಸ್ವೀಕರಿಸೋಷ್ಟು ಪ್ರಬುದ್ಧವಾಗಿರಲ್ಲ, ಮೆಚ್ಯೂರ್ ಆಗಿರಲ್ಲ ಅಂತ ಚೈಲ್ಡ್ ಸೈಕಾಲಜಿ ಹೇಳುತ್ತೆ. ಅದಕ್ಕೋಸ್ಕರನೇ ಹಾಗೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಮನೆ ಮನೆಗಳಲ್ಲಿ ಎಲ್ಲ ತಂದೆ ತಾಯಿಯರಿಗೆ ಮಕ್ಕಳು ಹುಟ್ಟಿದ ತಕ್ಷಣವೇ ಚೆನ್ನಾಗಿ ಬರೆಯೋದನ್ನು ಕಲ್ತ್ಕೊಂಡ್ಬಿಡ್ಬೇಕು ಅನ್ನೋ ಅಂಥ ಒಂದು ಆ ಥರ ಮನೆ ಮಾಡಿಬಿಟ್ಟಿರುತ್ತೆ ಅದು. ನೀವು 3 ಇಡಿಯಟ್ ಅನ್ನೋ ಅಂಥ ಸಿನಿಮಾ ನೋಡಿರ್ಬೋದು. ಇನ್ನೂ 10 ದಿವಸ ಆಗಿರಲ್ಲ ಮಗು, ಅದು ತೊಟ್ಲಲ್ಲಿ ಮಲ್ಕೊಂಡಿರುತ್ತೆ. ಅವರಪ್ಪ ಘೋಷಿಸ್ತಾರೆ, ಮೇರಾ ಬೇಟಾ ಇಂಜಿನಿಯರ್ ಬನೇಗಾ ಅಂತ. ಮಕ್ಕಳು ಹುಟ್ಟಿದ ತಕ್ಷಣವೇ ತಂದೆ ತಾಯಿಗಳಿಗೊಂದು ಚಿಂತೆನೂ ಹುಟ್ಕೊಳ್ಳುತ್ತೆ, ನಮ್ಮ ಮಕ್ಕಳ ಶಿಕ್ಷಣ ಹೇಗಪ್ಪ ಅಂಥೇಳಿ. ಹಾಗಾಗಿ ಅವರು ಆ ಥರ ಮಾಡಲಿಕ್ಕೆ ಇನ್ನು 6 ತಿಂಗಳು 1 ವರ್ಷದ ಮಗುಗೇನೆ ಪೆನ್ ಕೊಟ್ಟು ಅಥವಾ ಪೆನ್ಸಿಲ್ ಕೊಟ್ಟು ಹೀಗೇ ಬರಿ, ಇಷ್ಟೇ ಬರಿ, ಇದನ್ನೇ ಬರಿ ಅಂಥೇಳಿ ಶಿಸ್ತನ್ನು ವಿಧಿಸ್ಲಿಕ್ಕೆ ಅಂಥೇಳಿ ಪ್ರಯತ್ನ ಮಾಡ್ತಾರೆ. ಆದರೆ ಆ ವಯಸ್ಸಿನ ಮಕ್ಕಳ ಕೈ ಸಾಕಷ್ಟು ಬಲಿಷ್ಠವಾಗಿರಲ್ಲ, ಅವುಗಳಿಗೆ ನೋವಾಗತ್ತೆ. ಎರಡನೇದು, ಮನಸ್ಸು ಕೂಡ ಆ ರೀತಿ ಕಲಿಯೋದಕ್ಕೆ ಇಷ್ಟಪಡೋದಿಲ್ಲ ಅದು. ಅದಕ್ಕೋಸ್ಕರನೇ ಬರೆಯೋದನ್ನು, ಅಕ್ಷರಾಭ್ಯಾಸನ ಅಧಿಕೃತವಾಗಿ ಕಲಿಬೇಕಾದ್ರೆ ಮಕ್ಕಳ ವಯಸ್ಸು ಸುಮಾರು 4 ವರ್ಷ ಆಗಿರಬೇಕು ಅಂತ ಅನಿಸುತ್ತೆ.
ಆಗ ಅಧಿಕೃತವಾಗಿ ಹೀಗೆ ಬರೀ, ಇಷ್ಟೇ ಬರೀ ಅಂಥೇಳಿ. ಆದರೆ ಇನ್ನೊಂದು ವಿಷಯ ಹೇಳ್ತೀನಿ, ಆಟದ ರೀತಿಯಲ್ಲಿ ಬೇಕಾದರೆ 2-2.5 ವರ್ಷದಿಂದನೇ ಅವರು ಬರೆಯೋದನ್ನು ಆಟದ ರೀತಿ, ಅಧಿಕೃತವಾಗಿ ಅಲ್ಲ, ಆಟದ ರೀತಿಯಲ್ಲಿ ಪ್ರಾರಂಭ ಮಾಡಬಹುದು. ಇಂಗ್ಲೀಷ್ನಲ್ಲಿ ಬರೆಯೋ ಅಂಥ ಕಲಿಕೆಯ ಹಂತಗಳು ಯಾವ್ಯಾವುದು ಅಂತ ಹೇಳ್ತಾರೆ ನೋಡಿ. LSRW ಅಂತ ಹೇಳ್ತಾರೆ. ಅಂದರೆ ಎಲ್ ಅಂದರೆ ಲಿಸನ್, ಎಸ್ ಅಂದರೆ ಸ್ಪೀಕ್, ಆರ್ ಅಂದರೆ ರೀಡ್, ಡಬ್ಲ್ಯೂ ಅಂದರೆ ರೈಟ್ ಅಂತ. LSRW ಇದು ಕಲಿಯೋ ಅಂತಹ ಹಂತ ಹಂತಗಳದು. ಮಗು ಆ ಅನ್ನೋ ಅಂಥ ಅಕ್ಷರವನ್ನು ಮೊದಲು ಅದು ಲಿಸನ್ ಕೇಳಬೇಕು. ಕೆಲವರು ಆ ಮಗು ಅಪ್ಪ ಅಮ್ಮ ಅಂತ ಹೇಳುವಾಗ ಆ ಅನ್ನೋ ಅಕ್ಷರ ಬರುತ್ತಲ್ಲ, ಅದನ್ನು ಬೇಕಾದಷ್ಟು ಸರಿ ಕೇಳಬೇಕು. ಇದು ಮೊದಲನೇ ಹಂತ. ನಾನು ಉದಾಹರಣೆಗೆ ಒಂದು ಅಕ್ಷರವನ್ನು ನಾನು ಹೇಳ್ತಾ ಇದ್ದೀನಿ. ಆದರೆ ಎಂಥ ಮಜಾ ಅಂದರೆ, ಈಗ ಮಕ್ಕಳು ತಂದೆ ತಾಯಿಗಳನ್ನು ಅಪ್ಪ ಅಮ್ಮ ಅನ್ನೋದನ್ನು ಕರೆಯೋದನ್ನೇ ಬಿಟ್ಟಿದ್ದಾರೆ, ಮಮ್ಮಿ ಡ್ಯಾಡಿ ಅಂತ ಕರೀತಾರೆ. ಇದರಿಂದ ಒಂದು ತಪ್ಪಂತೂ ಆಗತ್ತೆ, ಕನ್ನಡದ ಮೊದಲನೇ ಅಕ್ಷರ ಮಗು ಸುಲಭವಾಗಿ ಕಲಿಯೋದು ಅದಕ್ಕೆ ಹಿನ್ನಡೆ ಆಗುತ್ತೆ. ಅದು ಇರಲಿ, ಮೊದಲು ಕೇಳಬೇಕು ಆ ಅನ್ನೋ ಅಕ್ಷರ, ಆಮೇಲೆ ಅದು ಹೇಳಬೇಕು ಅಪ್ಪ ಅಮ್ಮ ಆ ಅಂಥೇಳಿ. ಎರಡನೇದು ಅದು ಹೇಳೋ ಅಂಥದ್ದು ಎರಡನೇ ಹಂತ. ಮೂರನೇದು ಎಲ್ಲಾದರೂ ಬರೆದಿದ್ರೆ ನಾವು ತೋರ್ಸಿ ಹೇಳಬೇಕು, ನೋಡಿ ಇದು ಅಪ್ಪ ಅಂತ ಬರೆಯುವಾಗ ಆ ಹೀಗೆ ಬರಬೇಕು. ಅದು ರೀಡ್, ಅದನ್ನು ಓದೋದು, ಅದನ್ನು ಗುರುತಿಸೋದು ಅಂತ ಕರೆಯೋಣ. ಯಾಕೆಂದರೆ ಅಧಿಕೃತವಾಗಿ ಓದೋದು ಪ್ರಾರಂಭ ಮಾಡಿರಲ್ಲ ಮಕ್ಕಳು, ಗುರುತಿಸೋದಕ್ಕೆ ಪ್ರಾರಂಭ ಮಾಡಬೇಕು ನೋಡಿ. ಕಡೇ ಹಂತ ಅಂತ ಹೇಳಿದ್ರೆ ಆ ಆ ಅನ್ನೋ ಅಕ್ಷರವನ್ನು ಬರೆಯೋದು. ನಾವು ಎಷ್ಟೋ ಮನೆಗಳಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಈ ಮೊದಲಿನ ಮೂರು ಹಂತವನ್ನು ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಅವ್ರುಗಳಿಗೆ ಬರೆಯೋದಕ್ಕೆ ಹಚ್ಚುತ್ತಾ ಇದ್ದೀವಿ. ಹೀಗೆ ಮಾಡಿದ್ರೆ ಮಕ್ಕಳ ದೇಹ ಅಷ್ಟೇ ಅಲ್ಲ, ಮನಸ್ಸು ಮೇಲೂ ಕೂಡ ಅದು ದೌರ್ಜನ್ಯ ಆಗತ್ತೆ. ಅದು ನಮಗೆ ಗೊತ್ತಾಗಲ್ಲ. ಅದು ಮಕ್ಕಳ ಸುಪ್ತ ಮನಸ್ಸಿನಲ್ಲಿ ಅದು ಉಳ್ಕೊಳ್ಳುತ್ತೆ. ಮಕ್ಕಳು ದೈಹಿಕವಾಗಿ, ಮತ್ತು ಶಕ್ತಿಯ ದೃಷ್ಟಿಯಿಂದ ತುಂಬ ಚಿಕ್ಕವರವರು, ನಮ್ಮಷ್ಟು ಶಕ್ತಿಶಾಲಿಗಳಲ್ಲ. ನಮ್ಮನ್ನು ಎದುರಿಸೋದು, ಪ್ರತಿಭಟಿಸೋ ಅಷ್ಟು ಶಕ್ತಿ ಅವರಿಗಿರಲ್ಲ, ವಯಸ್ಸು ಇರಲ್ಲ. ಅದಕ್ಕೋಸ್ಕರನೇ ಮೌನವಾಗಿ ಈ ದೌರ್ಜನ್ಯವನ್ನು ಸಹಿಸ್ಕೋತಾರೆ. ಅದರ ಪರಿಣಾಮ ಏನಾಗುತ್ತೆ ಅಂದರೆ, ಮುಂದೆ ಅವರು ಬೆಳೀತಾ ಬೆಳೀತಾ ಬರೆಯೋದನ್ನು ಎಂದೂ ಪ್ರೀತಿಸೋದೇ ಇಲ್ಲ, ಅವರು ದ್ವೇಷಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರನೇ ನಾವು ಮಕ್ಕಳ ಅಕ್ಷರಾಭ್ಯಾಸ ಪ್ರಾರಂಭ ಮಾಡುವಾಗ ಸ್ವಲ್ಪ ನಿಧಾನ ಮಾಡಬೇಕು, ಆತುರ ಮಾಡಬಾರ್ದು. ನಮ್ಮ ದೇಶದಲ್ಲಂತೂ ವಿಶೇಷವಾಗಿ ಮಗು ಹುಟ್ಟೋದಕ್ಕೆ ಮೊದಲನೆಯಿಂದನೇ 16 ಸಂಸ್ಕಾರಗಳು ಇದೆ ಅಂತ ಹೇಳ್ತಾರೆ, ಷೋಡಶ ಸಂಸ್ಕಾರಗಳು ಅಂತ. ಉದಾಹರಣೆಗೆ ಮಗುಗೆ ನಾಮಕರಣ ಮಾಡ್ತಾರೆ, ಹುಟ್ಟು ಕೂದಲು ತೆಗೀತಾರೆ, ಈ ಥರದ್ದೆಲ್ಲ ಬೇರೆ ಬೇರೆ ಸಂಸ್ಕಾರಗಳಿದೆ. ಅನ್ನಪ್ರಾಶನ ಅಂತ ಹೇಳ್ತಾರೆ, ಮೊದಲು ಊಟ ಮಾಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದೆಲ್ಲ ಒಂದೊಂದು ಹಂತಗಳದು. ಕೆಲವರು ಹೇಳ್ತಾರೆ ಅಕ್ಷರಾಭ್ಯಾಸ ಅನ್ನೋದು ಕೂಡ ಇದರಲ್ಲಿ ಒಂದು ಹಂತ ಅಂತ. ಮತ್ತು ಈ ಅಕ್ಷರಾಭ್ಯಾಸ ನಿಜವಾಗಿ ಅಕ್ಷರಾಭ್ಯಾಸ ಅನ್ನೋ ಹಂತ ಇಲ್ಲ. 16 ಷೋಡಶ ಸಂಸ್ಕಾರಗಳಲ್ಲಿ ವಿದ್ಯಾರಂಭ ಅಂತ ಇದೆ. ಅದು ಆ ವಿದ್ಯಾರಂಭ ಅನ್ನೋದು ಅಕ್ಷರಾಭ್ಯಾಸದಿಂದನೇ ಪ್ರಾರಂಭ ಮಾಡಬೇಕು ಅಂತ ಅವೆರಡನ್ನು ತಾಳೆ ಹಾಕಿರ್ತಾರೆ. ಆದರೆ ಶಾಸ್ತ್ರಕ್ಕೆ ಅಂಥೇಳಿ ಬೇಕಾದರೆ 1ನೇ ವಯಸ್ಸಿನಲ್ಲೋ 3ನೇ ವಯಸ್ಸಿನಲ್ಲೋ ಅದು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ, ಬಹುಶಃ ಸಾಮಾನ್ಯವಾಗಿ ಮಗುವಿನ ತಂದೆ ಬೆರಳಿಂದನೇ ಆ ಅಂತಾನೋ ಓಂ ಅಂತಾನೋ ಏನಾದರೂ ಬರೆಸ್ತಾರೆ. ಈ ಶಾಸ್ತ್ರ ನಡೀಲಿ. ಆದರೆ ಅಂದಿನಿಂದಾನೇ ಅಧಿಕೃತವಾಗಿ ಅವರಿಗೆ ಬರೆಯೋದಕ್ಕೆ ಅಂತ ಹಚ್ಚೋದಿದೆಯಲ್ಲ, ಅದು ಮಕ್ಕಳ ಮೇಲೆ ದೌರ್ಜನ್ಯ ಆಗತ್ತೆ ಅಂತ ಕಂಡು ಬಂದಿದೆ. ಅದಕ್ಕೋಸ್ಕರನೇ ಎಲ್ಲ ವಿದೇಶಗಳಲ್ಲೂ ಕೂಡ 4 ವಯಸ್ಸಾಗೋವರೆಗೂ, 4 ಏನು ಕೆಲವರು ಇನ್ನೂ 5ನೇ ವಯಸ್ಸುವರೆಗೂ ತಡೀತಾರೆ, ಅವರಿಗೆ ಕೈ ಬರಹ ಅದನ್ನು ಪ್ರಾರಂಭ ಮಾಡಲ್ಲ ಅಕ್ಷರಾಭ್ಯಾಸ ಅಂತ. ಇದುವರೆಗೂ ಯಾವ ವಯಸ್ಸಿನಲ್ಲಿ ಪ್ರಾರಂಭ ಆದರೆ ಒಳ್ಳೆಯದು ಅನ್ನೋದನ್ನು ನಾನು ಹೇಳಿದೆ. ಈಗ ಮುಂದೆ ಹೇಗೆ ಪ್ರಾರಂಭ ಆಗಬೇಕು ಒಂದೇ ಮಾತಿನಲ್ಲಿ ಹೇಳ್ತೀನಿ, ಅದು ಆಟದ ಹಾಗೆ ಪ್ರಾರಂಭ ಆಗಬೇಕು. ಅದು ಆಟದ ಹಾಗೆ ಅಂತ ಹೇಳಿದ್ರೆ, ನೀವು ಮಕ್ಕಳ ಎದುರುಗಡೆ ಒಂದಿಷ್ಟು ಪೇಪರನ್ನು ಹರಡ್ರಿ.
ಅದ್ರ ಮುಂದೆ ಒಂದು ಪೆನ್ಸಿಲ್ಲು, ಪೆನ್ನು, ಸ್ಕೆಚ್ ಪೆನ್ ಕೊಟ್ಟರೆ, ಕ್ರೇಯಾನ್ಸ್ ಕೊಟ್ಟರೆ, ಕಲರ್ ಪೆನ್ಸಿಲ್ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದದು. ಇದನ್ನು ಬೇಕಾದರೆ ನೀವು ಒಂದು ವರ್ಷ ಆದಾಗಲೇ ಮಾಡ್ಬೋದು. ಅದನ್ನು ಮಕ್ಕಳಿಗೆ ಗೀಚೋದಕ್ಕೆ ಅಂತ ಬಿಡಿ. ಅದು ಅಯ್ಯೋ ಪೇಪರ್ ಹಾಳಾಯಿತು ಅಂತ ಕೂಗಬೇಡಿ. ಇಲ್ಲ, ನಿಮ್ಮ ಮಗು ಆಟದ ಮೂಲಕನೇ ಬರೆಯೋ ಅಂಥದ್ದನ್ನು ಕಲಿತಾ ಇದೆ. ಅದರಲ್ಲೂ ನೀವು ಸ್ಕೆಚ್ ಪೆನ್ನನ್ನೇನಾದರೂ ಕೊಟ್ಟರೆ ಮಗು ಆ ಪೇಪರ್ ಮೇಲೆ ಗೀಚಿ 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 ಆನಂದ ಪಡುತ್ತೆ. ಅದು ಬೇರೆ ಬೇರೆ ಬಣ್ಣನ ಮೂಡಿಸಿದಾಗ ಸಂತೋಷ ಆಗೋಗುತ್ತೆ. ನಿಮಗೆ ಗೊತ್ತಾ, ಮಗು ಎಳೆಯೋ ಒಂದೊಂದು ಗೆರೆಗೂ ಕೂಡ ಏನೋ ಅರ್ಥ ಇರುತ್ತಂತೆ ಅದು. ಆದರೆ ಮಗು ಅದರರ್ಥ ಏನು ಅಂತ ವಿವರಿಸೋ ಅಷ್ಟು ಅದರ ಭಾಷಾ ಪ್ರಬುದ್ಧತೆ ಅದಕ್ಕಿರಲ್ಲ ಅಂತ ಹೇಳ್ತಾರೆ. ಹೀಗೆ ಆಟದ ಹಾಗೆ ಪ್ರಾರಂಭ ಆಗಬೇಕು. ಕೆಲವು ಸರಿ ಅಂತೂ ಕೆಲವು ಮಕ್ಕಳು ಚಾಕ್ ಪೀಸ್ ಏನಾದರೂ ಸಿಕ್ಕಿದ್ರೆ ಅದನ್ನು ನೆಲದ ಮೇಲೆ, ಗೋಡೆ ಮೇಲೆ ಎಲ್ಲ ಗೀಚುತ್ತಾ ಇರ್ತಾರೆ. ಪ್ರೀ ರೈಟಿಂಗ್ ಸ್ಕಿಲ್ ಅಂತ ಹೇಳ್ತಾರೆ. ಅಧಿಕೃತವಾಗಿ ಬರೆಯೋದಕ್ಕೆ ಪ್ರಾರಂಭ ಮಾಡೋದಕ್ಕಿಂತ ಬರಹ ಪೂರ್ವ ಕೌಶಲ್ಯ ಅಂತ ಹೇಳ್ತಾರೆ. ಗೀಚೋದನ್ನು ಕಲಿಬೇಕು. ಆವಾಗ ಈ ಬೆರಳುಗಳು ಅಲುಗಾಡೋ ಅಂಥದ್ದು, ಅದಕ್ಕೆ ಶಕ್ತಿ ಬರುತ್ತೆ ಅದು. ಹೀಗೆ ಆಟದ ಹಾಗೆ ನೀವು ಮಕ್ಕಳಿಗೆ ಬೇಕಾದರೆ ಸ್ಲೇಟು ಬಳಪ ಕೊಟ್ಟು ಅದನ್ನು 2ನೇ ವಯಸ್ಸಿನಲ್ಲೋ 1.5 ವರ್ಷದಲ್ಲೋ ಮಾಡ್ಬೋದು. ಗೀಚಲಿಕ್ಕೆ ಹೇಳಬೇಕು. ಆನೇ ಬರಿ, ಏನೇ ಬರಿ, ಬೀನೇ ಬರಿ ಅಂತ ನೀವು ಅದಕ್ಕೆ ವಿಧಿಸಬಾರ್ದು, ಶಿಸ್ತನ್ನು ವಿಧಿಸಬಾರ್ದು. ಅದಕ್ಕೆ ಮನಸ್ಸು ರೆಡಿ ಇರಲ್ಲ. ಅದು ಆಟದ ಹಾಗೆ ಗೀಚಲಿ. ನೆನಪಿರಲಿ, ಹೀಗೆ ಮಾಡೋ ಅಂಥ ಮಕ್ಕಳು ಮುಂದೆ ದೊಡ್ಡ ಮೇಲೆ ಚೆನ್ನಾಗಿ ಬರೆಯೋದನ್ನು ಕಲಿತಾರೆ. ನೀವು ತಂದು ಮಕ್ಕಳ ಮುಂದೆ ಹಾಕಬೇಕಾಗಿರೋ ಅಂಥ ಹಾಳೆ ಕಾಸ್ಟ್ಲಿ ಆಗಿರೋ ಅಂಥ ಬಾಂಡ್ ಪೇಪರ್ ತಂದು ಹಾಕಬೇಕಾಗಿಲ್ಲ. ಕಡಿಮೆ ಬೆಲೆ ಯಾವುದಾದ್ರೂ ಪೇಪರ್ ತಂದು ಹಾಕಲಿ. ಆದರೆ ಮಗುವಿಗೆ ಈ ಪ್ರೀ ರೈಟಿಂಗ್ ಸ್ಕಿಲ್ ಅಂತ ಹೇಳ್ತಾರಲ್ಲ, ಗೀಚೋದು ಅಭ್ಯಾಸ ಆಗಬೇಕು ಅಂತ. ಹೀಗೆ ಗೀಚೋದು ಅಭ್ಯಾಸ ಆದಮೇಲೆ ಇನ್ನು ಮುಂದಿನ ಹಂತ ಅಂದರೆ ಕೆಲವು ಡಿಸೈನ್ಗಳನ್ನು ಬರೆಯೋದಕ್ಕೆ ಅಂತ ಹೇಳಬೇಕು. ಈಗ ಉದಾಹರಣೆಗೆ ಸುಮ್ಮನೆ 0 ಬರೆಯೋದಕ್ಕೆ ಅಂತ ಹೋಗಲಿ ಹೇಳಿ, ಅಥವಾ ವೇವ್ಸ್ ಬರೆಯೋದಕ್ಕೆ ಅಂತ ಹೇಳಿ, ಅಥವಾ ಸುಮ್ಮನೆ ಹೀಗೆ ಡಿಸೈನ್ ಬರೀಲಿ, ಅಥವಾ ಆರ್ಕೇಡ್ ಥರ ಬರೀಲಿ, ಹೀಗೆ ಕೆಳಮುಖವಾಗಿರೋ ಥರ ಆರ್ಕೇಡ್ ಬರೀಲಿ, ಗೆರೆ ಎಳೀಲಿ ಸುಮ್ಮನೆ. ನಾನ್ಸೆನ್ಸ್ ಅಂದರೆ ಇದಕ್ಕೇನು ಅರ್ಥ ಇಲ್ಲದ ಡಿಸೈನ್ಗಳನ್ನು ಮಾತ್ರ ಬರೆಯೋದಕ್ಕೆ ಅಂತ ಹೇಳಿ, ನೋಡಿ ಹೀಗೆ ಬರಿ ಹಾಗೆ ಬರಿ ಅಂಥೇಳಿ ಡಿಸೈನ್ ಹೇಳೋದು, ಅಕ್ಷರ ಅಲ್ಲ ಅದು. ಇದು ಆದಮೇಲೆ ಆಮೇಲೆ ಅಧಿಕೃತವಾಗಿ ಅಕ್ಷರವನ್ನು ಬರೆಯೋದಕ್ಕೆ ಅಂತ ಪ್ರಾರಂಭ ಮಾಡ್ಬೋದು. ಅಂದರೆ ನಾನ್ಸೆನ್ಸ್ ಗೀಚೋದು ಪ್ರಾರಂಭ ಮಾಡೋದು ಮೊದಲನೇ ಹಂತ.
ಅರ್ಥ ಇಲ್ಲದೆ ಇರೋ ಅಂಥ ಡಿಸೈನ್ಗಳಂತ ಬರೆಯೋದನ್ನು ಎರಡನೇ ಹಂತ. ಆ ನಂತರ ಅವ್ರಿಗೆ 4 ವರ್ಷ 5 ವರ್ಷ ಆಗಿರೋದನ್ನು ನೋಡಿಕೊಂಡು ಅಧಿಕೃತವಾಗಿ ಹೀಗೇ ಬರೀ, ಇದನ್ನೇ ಬರೀ, ಇಷ್ಟೇ ಬರೀ ಅಂತ ನಾವು ವಿಧಿಸಿದ್ರೆ ಆಗ ಬರೆಯೋದನ್ನು ಅವರು ಪ್ರೀತಿಸಬಹುದು. ಅದಕ್ಕೋಸ್ಕರನೇ ಎಲ್ಲರೂ, ನನಗೆ ತುಂಬ ನೋವಾಗುತ್ತೆ, ಎಷ್ಟೋ ಮಕ್ಕಳು ಈ ಥರ ಅವರು ಬರೆಯೋದನ್ನು ಪ್ರಾರಂಭ ಮಾಡಿಲ್ಲ. ಆದ್ದರಿಂದ ಬರೆಯುವಾಗ ಕೈ ನೋಯ್ತಾ ಇರುತ್ತೆ, ಬರೆಯೋದನ್ನು ದ್ವೇಷಿಸ್ತಾರೆ. ಎಷ್ಟೋ ಕಡೆ ಅಂತೂ ಶಾಲೆಗಳಲ್ಲೂ ಟೀಚರು ಆ ಮಕ್ಕಳ ಕೈ ಅಷ್ಟು ಸಾಧ್ಯ ಇದೆಯೋ ಇಲ್ವೋ, ಇನ್ನೂ ಎಳೆಯೋದು ಅದಕ್ಕೆ ಕಷ್ಟ ಆಗ್ಬೋದು ಅಂತ ಯೋಚನೆ ಕೂಡ ಮಾಡಲ್ಲ, ಹೋಮ್ವರ್ಕ್ ಕೊಡ್ತಾರೆ. ಬಾಲವಾಡಿಯಲ್ಲೇ ಹೋಮ್ವರ್ಕ್ ಬರೀರಿ ಬರೀರಿ ಅಂತ ರಾಶಿ ರಾಶಿ ಬರೆಯೋದು. ಆ ಟೀಚರ್ ಮನಸ್ಸಿನಲ್ಲಿ ಮಕ್ಕಳು ಹೇಗಾದರೂ ಮಾಡಿ ಬೇಗ ಬರೆಯೋದನ್ನು ಕಲಿಸ್ಬೇಕು ಅನ್ನೋ ಅಂತ ಆ ಥರ ಇರುತ್ತೆ. ಮಕ್ಕಳ ಮನಸ್ಸು ಹೇಗಿದೆ, ಮಕ್ಕಳ ವಯಸ್ಸೇನು ಅಂತ ಅವರು ಯೋಚನೆ ಮಾಡೋದೇ ಇಲ್ಲ. ಅದಕ್ಕೋಸ್ಕರನೇ ಮಕ್ಕಳನ್ನು ಬರೆಯೋದು ಹೇಗೆ ಪ್ರಾರಂಭ ಆಗಬೇಕು ಅನ್ನೋದನ್ನು ನಾನು ಹೇಳಿದ್ದೀನಿ. ಇನ್ನೂ ಒಂದು ವಿಷಯ ಹೇಳ್ತೀನಿ ನಾನು. ಮಕ್ಕಳು ಈ ರೀತಿ ಗೀಚಲಿಕ್ಕೆ ಅಂತ ಪ್ರಾರಂಭ ಮಾಡಿದಾಗ ಪೆನ್ನನ್ನು ಅಥವಾ ಪೆನ್ಸಿಲನ್ನ ಹೇಗೆ ಹಿಡ್ಕೊಳ್ಳೋದು ಅನ್ನೋದು ಅವರಿಗೆ ಗೊತ್ತಿರಲ್ಲ. ಆದರೆ ಪೆನ್ ಹೇಗೆ ಹಿಡ್ಕೊಳ್ಳೋದು ಅನ್ನೋದನ್ನು ನಾನು ಒಂದು 2-3 ವೀಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ, ನೀವು ನೋಡಿರ್ಬೋದು. ನನ್ನ ಹಿಂದಿನ ವೀಡಿಯೋಗಳನ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತೆ. ಅವರಿಗೆ ತಿಳಿಸಿ ಹೇಳಬೇಕು, ಒತ್ತಾಯ ಮಾಡಬಾರ್ದು. ಮಕ್ಕಳಿಗೆ ಯಾವುದೇ ಸಂಗತಿಗಳನ್ನು ನೀವು ಒತ್ತಾಯವಾಗಿ ಹೇರಿದ್ರೆ ಅವರ ಮನಸ್ಸಿನಲ್ಲಿ, ಸುಪ್ತ ಮನಸ್ಸಿನಲ್ಲಿ ಪ್ರತಿಭಟನೆ, ಅದು ರಿಯಾಕ್ಷನ್ ಅವರಲ್ಲಿ ಮೂಡುತ್ತೆ ಹೊರತು ಅವರು ಅದನ್ನು ಒಪ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರನೇ ಮಕ್ಕಳ ಮನಸ್ಸಿನಲ್ಲಿ ಬರೆಯೋದು ಪ್ರೀತಿಸೋಗಾಗಬೇಕು ಅಂತ ಇರಲಿ. ನಿಮಗೆ ಸಾಧ್ಯವಾಗಿರುವಂಥವರು ನಾನು ಆಗಲೇ ಹೇಳಿದಾಗೆ ಸ್ಲೇಟು ಬಳಪ ಕೊಟ್ಟು ಗೀಚೋದನ್ನು ಕಲಿಸಿ. ಈ ಥರದ್ದು ವೈಟ್ ಬೋರ್ಡ್ ಕೊಟ್ಟು ಅದರ ಸ್ಕೆಚ್ ವೈಟ್ ಬೋರ್ಡ್ ಮಾರ್ಕರ್ ಪೆನ್ನಲ್ಲಿ ಗೀಚೋದು ಬೇಕಾದರೂ ಕೊಡ್ಬೋದು. ಅಥವಾ ರೋಲ್ ಬೋರ್ಡ್ ಅಂತ ಗೋಡೆಗೆ ತೂಗು ಹಾಕ್ಬೋದಾಗಿರುವಂಥ ರೋಲ್ ಬೋರ್ಡ್ ಸಿಗುತ್ತೆ. ಅದನ್ನು ಚಾಕ್ ಪೀಸನ್ನು ಕೊಟ್ಟರೆ ಪೇಪರ್ ಅದನ್ನು ಉಳಿತಾಯ ಮಾಡ್ಬೋದು. ಕಡಿಮೆ ಖರ್ಚಲ್ಲೇ ಅವರು ಗೀಚೋದನ್ನು ಅಭ್ಯಾಸ ಮಾಡ್ತಾರೆ. ಹೀಗೆ ಹೇಗಾದರೂ ಮಾಡಿ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡೋದನ್ನು ಕಲಿಸಿ, ಹೇಗೆ ಹಿಡ್ಕೊಳ್ಳೋದು ಅನ್ನೋದನ್ನು ತಿಳಿಸಿ ಹೇಳಿ, ಒತ್ತಾಯ ಮಾಡಬೇಡಿ ಮಕ್ಕಳಿಗೆ. ಹೀಗಾದರೆ ಆಗ ಎಲ್ಲ ನಮ್ಮ ಮಕ್ಕಳು ಕೂಡ ಚೆನ್ನಾಗಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ತಾರೆ, ಅವರು ಶಿಕ್ಷಣದಲ್ಲಿ ಮುಂದುವರಿತಾರೆ ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯ ಈ ವಿಡಿಯೋ ನೋಡಿದ ಮೇಲೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ಕೇಳೋ ಅಂಥದ್ದಿದ್ದರೆ ಅದನ್ನು ಕೂಡ ನಾನು ಕಾಮೆಂಟ್ ಬಾಕ್ಸಲ್ಲಿ ನೋಡಿ ಅದಕ್ಕೆ ಉತ್ತರಿಸಲಿಕ್ಕೆ ಅಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.